ಎಲ್ಲ ಗಣ್ಯ ವ್ಯಕ್ತಿಗಳಿಂದ
ಅಲ್ಪಸಂಖ್ಯಾತರ ಮೊರಾರ್ಜಿ ವಸತಿ ಶಾಲೆ ಹಾಗೂ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವಸತಿ ಶಾಲೆಯ ಅಡಿಗಲ್ಲು ಸಮಾರಂಭಕ್ಕೆ ಚಾಲನೆ ನೀಡಿದ ಶಾಸಕ ಅಲ್ಲಮಪ್ರಭು ಪಾಟೀಲ್. ಕಲಬುರಗಿ ತಾಲೂಕಿನ ಪಟ್ಟಣ ಗ್ರಾಮದಲ್ಲಿ ಅಲ್ಪಸಂಖ್ಯಾತರ ಮೊರಾರ್ಜಿ ವಸತಿ ಶಾಲೆ ಕಟ್ಟಡ ನಿರ್ಮಾಣ ಕಾಮಗಾರಿಯ ಭೂಮಿ ಪೂಜೆ ಹಾಗೂ ಪರಿಶಿಷ್ಟ ಜಾತಿಯ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವಸತಿ ಶಾಲೆಯ ಕಟ್ಟಡದ ಕಾಮಗಾರಿಯ ಅಡಿಗಲ್ಲು ಸಮಾರಂಭವನ್ನು ಉದ್ಘಾಟಿಸಿದ ಕಲಬುರಗಿ ದಕ್ಷಿಣ ಮತಕ್ಷೇತ್ರದ ಶಾಸಕ ಅಲ್ಲಮಪ್ರಭು ಪಾಟೀಲ್. ಕಲಬುರಗಿ ಜಿಲ್ಲೆ ಕಲಬುರಗಿ ತಾಲೂಕಿನ ಪಟ್ಟಣ ಗ್ರಾಮದಲ್ಲಿ ನೂತನವಾಗಿ ನಿರ್ಮಾಣಗೊಳ್ಳಲಿರುವ 16 ಕೋಟಿ ರೂಪಾಯಿ ಅನುದಾನದ ಮೊರಾರ್ಜಿ ವಸತಿ ಶಾಲೆ ಕಟ್ಟಡ ನಿರ್ಮಾಣ ಕಾಮಗಾರಿಯ ಭೂಮಿ ಪೂಜೆ ಹಾಗೂ ಪಟ್ಟಣ ಗ್ರಾಮದಲ್ಲಿ ಸುಮಾರು 22 ಕೋಟಿ ರೂಪಾಯಿಯ ಅನುದಾನದಲ್ಲಿ ನಿರ್ಮಾಣವಾಗುತ್ತಿರುವ ಪಟ್ಟಣ ಗ್ರಾಮದ ಪರಿಶಿಷ್ಟ ಜಾತಿಯ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವಸತಿ ಶಾಲೆಯ ಕಟ್ಟಡ ಕಾಮಗಾರಿಯ ಶಂಕುಸ್ಥಾಪನೆಯನ್ನ ಶಾಸಕರಾದ ಅಲ್ಲಮಪ್ರಭು ಪಾಟೀಲ್ ಅವರು ನೆರವೇರಿಸಿದರು. ನಂತರ ಮಾತನಾಡಿದ ಶಾಸಕರು, ಕಳೆದ 7 ತಿಂಗಳ ಹಿಂದೆ ಈ ವಸತಿ ಶಾಲೆಯ ಬೇಡಿಕೆ ಬಂದಿದ್ದು, ಇಂದಿನ ದಿನ 22 ಕೋಟಿ ರೂಪಾಯಿ ಅನುದಾನದಲ್ಲಿ ಈ ಶಾಲೆ ನಿರ್ಮಾಣವಾಗುತ್ತಿದ್ದು, ಪ್ರಿಯಾಂಕ ಖರ್ಗೆ ಅವರು ಇದನ್ನು ಉದ್ಘಾಟನೆ ಮಾಡಿದ್ದಾರೆ. ಅದರ ಅಡಿಗಲ್ಲು ಸಮಾರಂಭವನ್ನು ನಾನು ಮಾಡುತ್ತಿದ್ದೇನೆ ಎಂದ ಶಾಸಕರು, ಪಟ್ಟಣ ಗ್ರಾಮದಲ್ಲಿ ಮುಂದಿನ ದಿನಗಳಲ್ಲಿ ಕೆರೆ ಮಾಡುವ ಕೆಲಸ ಕೂಡ ಮಾಡುತ್ತಿದ್ದೇವೆ. ಇನ್ನು ಹೆಚ್ಚಿನ ಕೆಲಸಗಳು ಪಟ್ಟಣ ಗ್ರಾಮದಲ್ಲಿ ಆಗಬೇಕಿವೆ ಎಂದು ಹೇಳಿದರು. ಶಿವಕುಮಾರ್ ಬಿ ಬಿರಾದರ್ ಸಾರಥ್ಯದಲ್ಲಿ ನೂತನವಾಗಿ ಪ್ರಾರಂಭಗೊಂಡ SB Times News channel.
ಎಲ್ರಿಗೂ ನಮಸ್ಕಾರ. ಬಹಳ ಸಂತೋಷದ ಕ್ಷಣ. ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘ ಬೆಂಗಳೂರು ಸಮಾಜ ಕಲ್ಯಾಣ ಇಲಾಖೆಯ ಅಡಿಯಲ್ಲಿ ನಡೆಯುತ್ತಿರುವ ಭೀಮಣ್ಣ ಪಟ್ಟಣ್ಕರ್, ಈ ಭಾಗದ ಮುಖಂಡರು, ಕಾಂಗ್ರೆಸ್ನ ಲೀಡರು ಹಾಗೂ ಈ ಶಾಲೆಯ ಬರಲಿಕ್ಕೆ ಅವಿರತವಾದ ಪ್ರಯತ್ನವನ್ನು ಮಾಡಿರ್ತಕ್ಕಂಥವ್ರು.
ಬುಕ್ಸ್ ಕೊಡು, ಬುಕ್ಸ್ ಕೊಡು.
ಇನ್ನೋರ್ವ
ಸರ್, ಸೈಡಿಗೆ ಕೊಡು ಸರ್.
ಮಾನ್ಯರಿಗೆ ಪುಷ್ಪಮಾಲೆ ಮತ್ತು ಸನ್ಮಾನವನ್ನ ಎಂಡಿ ಆಗಿರ್ತಕ್ಕಂತಹ ವ್ಯವಸ್ಥಾಪಕ ನಿರ್ದೇಶಕರು.
ಸರಿಯಾಗಿ ಕ್ಯೂರಿಂಗ್ ಆಗ್ಬೇಕು, ಸರಿಯಾಗಿ ಪ್ರೊಫೆಷನಲ್ ಉಸುಕು, ಸಿಮೆಂಟ್, ಕಂಕರ್ ಹಾಕಿ ಪರ್ಮನೆಂಟ್ ಬಿಲ್ಡಿಂಗ್ ಆಗ್ಬೇಕು. ಇಲ್ಲಾಂದ್ರೆ ಎಲ್ಲರೂ ಒಂದು ಮಾತು ಕೇಳಿದ್ರೆ ನಾವು ನಿಂದ್ರಿಸ್ಬಿಡ್ತೀವಿ. ಯಾರಪ್ಪ ಅಂದ್ರೂ ಕೇಳೋದು ಏನು ಮುಲಾಜಿ ಇಲ್ಲ. ಅದಕ್ಕೆ ಏನಪ್ಪಾ ಅಂದ್ರೆ ಅದನ್ನ ಸರಿಯಾಗಿ ಕ್ವಾಲಿಟಿ ಕೆಲಸ ಮಾಡಿ ಭಾಳ ಫಾಸ್ಟ್ ಆಗಿ ಮುಗಿಸ್ಬೇಕು, ಜಲ್ದಿ ಮುಗಿಸ್ಬೇಕು. ಭಾಳ ಇಂಪಾರ್ಟೆಂಟ್. ಇಲ್ಲಾಂದ್ರೆ ನೀವು ಎಲ್ಲ ಹಾಕಿದ್ದು ಕಳುವು ಮಾಡ್ಕೊಂಡು ಹೋಗ್ಬಿಡ್ತಾರೆ ಇಲ್ಲಿ. ಇಲ್ಲಿ ಯಾರೂ ಬಿಡಂಗಿಲ್ಲ. ಫಾಸ್ಟ್ ಕೆಲಸ ಮುಗಿಸ್ಕೊಂಡು ಏನಪ್ಪ ಅಂದ್ರೆ ಇದು ಉದ್ಘಾಟನೆ ನಮ್ಮ ಕೈ ಮೇಲೆ ಆಗ್ಬೇಕು. ಈ ರೀತಿ.
ಫಾಸ್ಟ್ ಕೆಲಸ ಮಾಡ್ಬೇಕಂತ ಹೇಳಿ ನಿಮಗೆ ಕೂಡ ಆದೇಶ ಕೊಟ್ಟೆ. ಸಮಾರಂಭ 17ನೇ ತಾರೀಕು ದಿವಸ ಮುಖ್ಯಮಂತ್ರಿಗಳು ಮಾಡಿದರು. ಇವತ್ತು ನಾವು ಪ್ರಾರಂಭ ಮಾಡಿದ್ದೀವಿ. ಸ್ಪಾಟ್ನಲ್ಲಿ ಪೂಜೆ ಮಾಡಿ, ಗುದ್ದಲಿ ಪೂಜೆ ಮಾಡಿ ಕೆಲಸ ಪ್ರಾರಂಭ ಮಾಡಿರ್ತಕ್ಕಂಥದ್ದು. ಇದು 22 ಕೋಟಿ ರೂಪಾಯಿ ವರ್ಕ್ ಏನಪ್ಪ ಅಂದ್ರೆ 17 ಕೋಟಿ ರೂಪಾಯಿ ಟೆಂಡರ್ ಆಗಿದೆ. ಇದನ್ನು ಗುತ್ತಿಗೆದಾರರು ಪ್ರಾರಂಭ ಮಾಡ್ತಾರೆ. 125 ಬಾಲಕರು, 125 ಬಾಲಕಿಯರು. ಅವರ ವಸತಿ ಇಲ್ಲಿರಲಿಲ್ಲ, ಗುಲ್ಬರ್ಗದಲ್ಲಿದೆ. ಅಲ್ಲಿಗೆ ಹೋಗಿ ಇಲ್ಲಿಂದ ಬರ್ತಿದ್ರು ಜನ. ಅದಕ್ಕಾಗಿ ಏನಪ್ಪ ಅಂದ್ರೆ ಇಲ್ಲೇ ಒಂದು ಸುಂದರವಾದ ಕಟ್ಟಡ ಆಗ್ಬೇಕಂತ ಹೇಳಿ ಆ ಮಂತ್ರಿಗಳಿಗೆ ಕೇಳಿದಾಗ ಅವರು ಅಮೌಂಟ್ ಸ್ಯಾಂಕ್ಷನ್ ಮಾಡಿ ಟೆಂಡರ್ ಆಗಿದೆ, ಕೆಲಸ ಪ್ರಾರಂಭ ಆಗ್ತದೆ. ಒಂದು ವರ್ಷದಲ್ಲಿ ಭಾಳ ದೊಡ್ಡದಾಗಿಂತ ಕಾರ್ಯಕ್ರಮದೊಂದಿಗೆ ಉದ್ಘಾಟನೆ ಮಾಡ್ತೀವಿ.
ಉದ್ಘಾಟನೆಗೆ ನೀವೇ ಬರ್ತೀರಾ? ಉದ್ಘಾಟನೆ?
ಉದ್ಘಾಟನೆ ಮಾಡ್ತೀವಿ.
ಅಲ್ಲ, ಅಟ್ಲೀಸ್ಟ್ ಸಿಗ್ನಲ್ ಆತಲ್ಲ
ಅವತ್ತು ಸುದ್ದಿಲ್ಲ. ನಾವು ಈಗಾಗಲೇ ಸಾಕಷ್ಟು ಟೆಂಡರ್ ಆಗಿದೆ ನಮ್ಮ ಇದರಲ್ಲಿ. ಈ ಮಳೆ ನಿಂತ ತಕ್ಷಣ ಕೆಲಸ ಪ್ರಾರಂಭ ಮಾಡ್ತೀವಿ. ಈ ಪ್ಯಾಚ್ ವರ್ಕ್ ಕೂಡ ಪ್ರಾರಂಭ ಮಾಡ್ತಾ ಇದೀವಿ. ಮಳೆ ನೋಡಿ ಒಂದು ದಿವಸ ಸತತವಾಗಿ ಮಳೆ ಬರ್ತಾ ಇದೆ, ಬರ್ತಾ ಇಲ್ಲ. ಈಗ ಅದಕ್ಕೆ ನಾನು ವೀಕ್ಷಣೆ ಮಾಡ್ಲಿಕ್ಕೆ ಹೋಗ್ತಾ ಇದ್ದೀನಿ.
ಸರ್, ಅದು ಪ್ಯಾಚ್ ವರ್ಕ್ ಅಂತ ಹೇಳ್ತೀರಿ, ಅದು ಟೋಟಲಿ ಕಳಪೆ ಅದ. ಅದು ಒಂದ್ 2 ದಿನ ನಿಂದ್ರಲ್ಲಾಗ್ಯದ್ರ ಅದು.
ಅದು ಮಳೆಯಾಗ ಮಾಡ್ಲತ್ತೀವಲ್ಲ, ಮಳೆ ನಿಂತ ಮ್ಯಾಗ ಮಾಡ್ಬೇಕದು. ನಿಮ್ಗೆ ಯಾರ ಕಿರಿಕಿರಿ ಮಾಡೋಣ ಶುರು ಮಾಡೋದು, ಬೈತೀವಿ, ಶುರು ಮಾಡ್ತಾವೆ. ಮತ್ತೆ ಮಳೆ ಬರ್ನ ಕಿತ್ಕೊಂಡು ಹೋಗ್ತದೆ. ಮಳೆ ನಿಂತಂದ್ರೆ ಏನೂ ಆಗಲ್ಲ, ಪ್ರಾಬ್ಲಮ್ ಸಾಲ್ವ್ ಆಗ್ತದ. ನಾ ಈಗ ಪೂರಾ ಇಡೀ ಕಲಬುರಗಿ ನಮ್ಮ 33 ವಾರ್ಡ್ ಕೂಡ ವಿಸಿಟ್ ಮಾಡ್ತಾ ಇದ್ದೀನಿ.
ಈಗ ಪರ್ಮನೆಂಟ್ ಸೊಲ್ಯೂಷನ್ ಸಿಗ್ತದೆ.
ಹಾಂ, ಪರ್ಮನೆಂಟ್ ಸೊಲ್ಯೂಷನ್ ಎಲ್ಲ ಈಗಾಗಲೇ ನಾನು ಸುಮಾರು ಒಂದು 70 ಕೋಟಿ ರೂಪಾಯಿದು ಟೆಂಡರ್ ಆಗಿದೆ ನಮ್ಮ ಕಲಬುರಗಿಲಿ. ಅವೆಲ್ಲ ಕೆಲಸ ಪ್ರಾರಂಭ ಮಾಡ್ತೀವಿ. ಒಂದು 15-20 ದಿನದಲ್ಲಿ ಅದು ವರ್ಕ್ ಆರ್ಡರ್ ಆಗ್ತಂದ್ರೆ ಕೆಲಸ ಪ್ರಾರಂಭ ಮಾಡ್ತೀವಿ. ಮತ್ತು ನಮ್ಮ.